ಮೊನ್ನೆ ತಾನೇ ಏಳನೇ ತಾರೀಕು ಮಾರ್ಚು ಸನ್ಮಾನ್ಯ ಶ್ರೀ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ವರ್ಚುವಲ್ ಗುದ್ಲಿ ಪೂಜೆಗಳು ಮಾಡಿರೋದು ತಮಗೆಲ್ಲ ಗೊತ್ತಿದೆ. ಆ ಸಂದರ್ಭದಲ್ಲಿ ಕೆಲವು ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟು ಪ್ರತಾಪ್ ಸಿಂಹ ಸಾಹೇಬರು ಸ್ವದೇಶಿ ದರ್ಶನ್ ಯೋಜನೆ ಅಡಿಯಲ್ಲಿ ಪ್ರಮುಖ ಮೈಸೂರು ವಸ್ತು ಪ್ರದರ್ಶನ ಪ್ರಾಧಿಕಾರ ಮೈದಾನ ಅಭಿವೃದ್ಧಿಗೆ ಎಂಬತ್ತು ಕೋಟಿ ಅನುದಾನ ನೀಡಿ ಇಂದು ಶಂಕುಸ್ಥಾಪನೆ ಮಾಡುತ್ತಿರುವುದು ದೇಶದ ಹೆಮ್ಮೆಯ ವಿಚಾರ ಅಂತ ಅಡ್ವರ್ಟೈಸ್ಮೆಂಟ್ಸು ಕೊಟ್ಟವ್ರೆ ಎಲ್ಲ ಸುಮಾರು ಪತ್ರಿಕೆಗಳಲ್ಲಿ. ಹಾಗೂ ಅವರು ಪದೇ ಪದೇ ಎಲ್ಲಿ ಭಾಷಣ ಮಾಡ್ತಾರೋ, ಎಲ್ಲಿ ಮಾಧ್ಯಮದಲ್ಲಿ ಮುಂದೆ ಸಿಗ್ತಾರೋ, ನಾನು ಎಂಟು ಎಂಬತ್ತು ಕೋಟಿ ತಂದಿದ್ದೀನಿ, ನೂರು ಕೋಟಿ ತಂದಿದ್ದೀನಿ ವಸ್ತು ಪ್ರದರ್ಶನಕ್ಕೆ, ಮೈದಾನಕ್ಕೆ, ಹಾಗೀಗಂತನೂ ಹೇಳ್ಕೊಂಡು ಸುತ್ತಾಡ್ತಾ ಇದ್ದಾರೆ. ಆದರೆ ಇದು ಸತ್ಯಕ್ಕೆ ದೂರ ಆದಂಥ ವಿಚಾರಗಳು. ಅವತ್ತು ಏನು ಪ್ರಧಾನಮಂತ್ರಿಯವರು ಶಂಕುಸ್ಥಾಪನೆಗಳು ಕೆಲವ್ರಿಗೆ ಹಾಕಿದ್ರು ಕೆಲವು ಯೋಜನೆಗಳಿಗೆ, ಅದರಲ್ಲಿ ಮೈಸೂರು ವಸ್ತು ಪ್ರದರ್ಶನಕ್ಕೆ ಸಿಂಗಲ್ ಎನ್ ಪಿನೂ ಕೊಟ್ಟಿಲ್ಲ. ಮೈಸೂರು ವಸ್ತು ಪ್ರದರ್ಶನದ ಯಾವುದೇ ರೀತಿಯ ಶಂಕುಸ್ಥಾಪನೆಗಳು ಕೂಡ ಆಗಿಲ್ಲ. ಆ ದಿವಸ ಮಾಡಿರೋದು ಸ್ವದೇಶ್ ದರ್ಶನ್ ಅಂತ ಆರ್ಡರ್ ಕಾಪಿ ಇಲ್ಲೇ ಇದೆ, ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟಿನ ಆರ್ಡರ್ ಕಾಪಿ. ಆ ದಿವಸ ಶಂಕುಸ್ಥಾಪನೆಗಳಲ್ಲಿ ನೋಡಿ ಅವ್ರು ಕ ಕೊಟ್ಟಿರೋದು ಬೇರೆ ಬೇರೆ ರಾಜ್ಯದಲ್ಲಿ ಕೊಟ್ಟಿರೋದ್ರಲ್ಲಿ ಕರ್ನಾಟಕದಲ್ಲಿ Hampi setting up to travel nooks ಅಂತ ಹೇಳಿ ಇಪ್ಪತ್ತಾರು ಕೋಟಿ ಕೊಟ್ಟವ್ರೆ. ಕರ್ನಾಟಕ ಮತ್ತೊಮ್ಮೆ Mysuru Tonga ride heritage experience zone ಅಂತ ಹೇಳಿ ನಾಲ್ಕು ಕೋಟಿ ಬಿಡುಗಡೆ ಮಾಡಿ ಶಂಕುಸ್ಥಾಪನೆ ಮಾಡೋರೆ. ಮೈಸೂರು ಎಕಾಲಜಿಕಲ್ ಎಕ್ಸ್ಪೀರಿಯನ್ಸ್ ಝೋನ್ ಅಂತ ಹೇಳಿ ಝೂ ಗಾರ್ಡನ್ಗೆ ಒಂದು ಹದಿನೆಂಟು ಕೋಟಿ ಕೊಟ್ಟಾರೆ. ಇದು ಬಿಟ್ಟರೆ ಅವ್ರ ಲೀಸ್ಟಲ್ಲಿ ಬಿಡುಗಡೆ ಮಾಡಿರೋ ಲೀಸ್ಟಲ್ಲಿ ವ ಮೈಸೂರು ವಸ್ತು ಪ್ರದರ್ಶನಕ್ಕೆ ಸಿಂಗಲ್ ಎನ್ ಪಿ ಕೊಟ್ಟು ಇಲ್ಲ, ಶಂಕುಸ್ಥಾಪನೆಯೂ ಕೂಡ ಆಗಿಲ್ಲ. ಆದರೂ ಕೂಡ ಪುಕ್ಸಾಟೆ ಪ್ರಚಾರ ತಗೊಳ್ಳೋಕ್ಕೆ, ಮೈಸೂರು ನಗರದ ಜನತೆಗೆ ತಪ್ಪು ಮಾಹಿತಿ ನೀಡೋಕ್ಕೆ ಪ್ರತಾಪ್ ಸಿಂಹ ಅವರು, ಬಿ ಜೆ ಪಿ ಲೀಡರ್ಸ್ಗಳು ಈ ಅಡ್ವರ್ಟೈಸ್ಮೆಂಟ್ಸ್ಗಳು ಹಾಕಿ ವಸ್ತು ಪ್ರದರ್ಶನಕ್ಕೆ ಎಂಬತ್ತು ಕೋಟಿ ಹಣ ನೀಡಲಾಗಿದೆ, ಶಂಕುಸ್ಥಾಪನೆ ಇವತ್ತು ಮಾಡಲಾಗಿದೆ ಅಂತ ಹೇಳಿ ತಪ್ಪು ತಪ್ಪಾಗಿ ಬಿಂಬಿಸೋರೆ. ಇದರದ್ದು ಕಾಪಿಗಳು ಇಲ್ಲೇ ಇದೆ, ಕೇಂದ್ರ ಸರ್ಕಾರದ ಕಾಪಿ ಇದೆ, ಬಿಡುಗಡೆ ಯಾರ್ಯಾರು ಮಾಡೋರು ಏನೇನು ಮಾಡೋರು ಅಂತ ಎಲ್ಲ ಇದೆ. ಆ ಕಾರ್ಯಕ್ರಮಕ್ಕೂ ವಸ್ತು ಪ್ರದರ್ಶನಕ್ಕೂ ಸಂಬಂಧನೇ ಇಲ್ದಂಗೆ ಆಗಿದೆ. ಇದು ತಪ್ಪು. ಪ್ರತಾಪ್ ಸಿಂಹ ಅವರು ಇನ್ನು ಮುಂದೆ ಅಥವಾ ಬಿ ಜೆ ಪಿ ನಾಯಕರುಗಳು ಎಲೆಕ್ಷನ್ ಬರ್ತಾಯಿದೆ ಅಂತ ಹೇಳಿ ಸುಮ್ಮ ಸುಮ್ಮನೆ ಈ ಥರ ಸುಳ್ಳು ಹೇಳಿಕೆ ಕೊಟ್ಟು ಮೈಸೂರು ನಗರದ ಜನತೆಗೆ ತಪ್ಪುದಾರಿಗೆ ಎಳೀಬಾರ್ದು ಅಂತ ನಾನಾದರೂ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಎರಡನೇದಾಗಿ ಬಿ ಜೆ ಪಿ ನಾಯಕರುಗಳು ಇವರೇ, ನಾವು ವಸ್ತು ಪ್ರದರ್ಶನಕ್ಕೆ ನಾನೇ ಹೋಗಿ ಎಂಬತ್ತು ಕೋಟಿ, ನೂರ ತೊಂಬತ್ತು ಕೋಟಿ, ಎಂಬತ್ತು ಕೋಟಿ ಯೂನಿಟಿ ಮಾಲ್ ಅಂತ ಹಣ ಬಿಡುಗಡೆ ಮಾಡಿ ತಂದಿದ್ದೀನಿ ಅಂತ ಹೇಳಿ ಒಂದರಿಂದ ನಾಲ್ಕು ಸತಿ ಪ್ರತಾಪ್ ಸಿಂಹ ಅವ್ರು ಹೇಳಿರೋದು ನಾನು ಕೇಳಿದ್ದೀನಿ, ತಾವು ತಮ್ಮ ಮುಖಾಂತರನೇ ಕೇಳಿರೋದು, ಅದು ಕೇಳೋಕ್ಕೆ ಬಂದಿದೆ. ನಾನೇ ನಾನೇ ಅಂತ ಯಾವಾಗಲೂ ಅವರು ಹೇಳ್ತಾನೆ ಇರ್ತಾರೆ, ಹೇಳ್ತಾ ಇರ್ತಾರೋ ಬಿಡ್ತಾ ಇರ್ತಾರೋ ನಮ್ಗೆ ಗೊತ್ತಿಲ್ಲ ಅದು, ಬಟ್ ಹೇಳ್ತಾ ಇರೋದು ನಾವು ಕೇಳಿದ್ದೀವಿ. ಆದರೆ ಈ ವಿಚಾರದಲ್ಲಿ ನೂರ ಮೂವತ್ತು ನೂರ ತೊಂಬತ್ತ್ಮೂರು ಕೋಟಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಯೂನಿಟಿ ಮಾಲ್ ಅಂತ ಮಾಡೋಕ್ಕೆ ಬಿಡುಗಡೆ ಮಾಡಿದೆ, ಬಿಡುಗಡೆ ಯೋಜನೆಗಳು ತಯಾರು ಮಾಡಿದೆ. ಆ ಯೋಜನೆ ಕೇವಲ ಕರ್ನಾಟಕಕ್ಕೆ ಒಂದೇ ಮಾಡಿಲ್ಲ ಅವರು, ಈ ದೇಶದ ಎಲ್ಲ ರಾಜ್ಯಗಳಿಗೂ ಇಲ್ಲ ಈ ಪಠ್ಯದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿಗೂ ಅವರು ಅನುದಾನ ಬಿಡುಗಡೆ ಮಾಡೋರೆ. ಅದು ಆಂಧ್ರ ಪ್ರದೇಶ್, ಅರುಣಾಚಲ್ ಪ್ರದೇಶ್, ಆಸಾಮ್, ಬಿಹಾರ್, ಛತ್ತೀಸ್ಗಢ, ಗೋವಾ, ಗುಜರಾತ್, ಹರಿಯಾಣ, ಈ ರೀತಿ ಇಪ್ಪತ್ತೆಂಟು ರಾಜ್ಯಗಳು, ವೆಸ್ಟ್ ಬೆಂಗಾಲ್ ಸೇರಿ ಇಪ್ಪತ್ತೆಂಟು ರಾಜ್ಯ, ಅದರಲ್ಲಿ ಕರ್ನಾಟಕ ಒಂದು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಪದೇ ಪದೇ ಇವ್ರನ್ನ ಪ್ರತಾಪ್ ಸಿಂಹ ಅವರು, ಬಿ ಜೆ ಪಿ ನಾಯಕರುಗಳು Mysore ನಗರಕ್ಕೆ ಎಕ್ಸಿಬಿಷನ್ಗೆ ನಾನೇ ಖುದ್ದಾಗಿ ಹೋಗಿ ನಾನೇ ನೂರ ತೊಂಬತ್ತ್ಮೂರು ಕೋಟಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದೀನಿ ಅಭಿವೃದ್ಧಿ ಪಡಿಸೋಕ್ಕೆ ಅಂತ ಪದೇ ಪದೇ ಈ ಥರ ಈ ಮಾತು ಹೇಳ್ತಾನೆ ಇದ್ದಾರೆ.
ಹಾಗಾದ್ರೆ ಬಿಡ್ ಬಿಡುಗಡೆ ಆಗಿಲ್ವಾ ಸರ್ ಅದು?
ಆದರೆ ಒಂದೇ ನಿಮಿಷ ಇದು ಹೇಳ್ಬಿಡ್ತೀನಿ ಸರ್. ಇದು ನೂರ ತೊಂಬತ್ತ್ಮೂರು ಕೋಟಿ ಹಣ ಕರ್ನಾಟಕ ಕೊಟ್ಟರೆ ಬೇರೆ ರಾಜ್ಯಗಳು ಕೊಟ್ಟಂಗೆ. ಅದರಲ್ಲೂ ಈ ಕೇಂದ್ರ ಸರ್ಕಾರ ಕೊಟ್ಟಿರೋದು Mysore ನಗರಕ್ಕಲ್ಲ, Mysore ಎಕ್ಸಿಬಿಷನ್ಗೂ ಅಲ್ಲ, ಅವರು ಬಿಡುಗಡೆ ಮಾಡಿರೋದು ರಾಜ್ಯಕ್ಕಂತ ಬಿಡುಗಡೆ ಮಾಡಿರೋದು. ರಾಜ್ಯ ಸರ್ಕಾರ ಎಲ್ಲಿ ಬೇಕಾದರೂ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೋಬಹುದು, ಅದರಲ್ಲಿ ಯೂನಿಟಿ ಮಾಲ್ ಎಲ್ಲಿ ಬೇಕಾದರೂ ಕಟ್ಬೋದು ಅಂತ.
ಆದ್ರೆ ನಿಮ್ಗೆ ನಿಮಗೆ ಬಿಡುಗಡೆ ಆಗಿ ನಿಮ್ಗೆ ಬಂದಿಲ್ಲ.
ರಾಜ್ಯ ಸರ್ಕಾರದಲ್ಲಿ ಈ ವಿಚಾರ, ಈ ದುಡ್ಡು ಬಂದು ಬರ್ತಾಯಿದೆ ಅಂತ ಯೋಜನೆ ಬಂದಾಗ ಅಧಿಕಾರಿ ವರ್ಗದವರು ಬೆಂಗಳೂರಲ್ಲೇ ಮಾಡಬೇಕು ಅಂತ ಹೇಳಿ ಬೆಂಗಳೂರಲ್ಲಿ ಜಾಗಗಳು ಐಡೆಂಟಿಫೈ ಮಾಡಿ ಯೂನಿಟಿ ಮಾಲ್ ಮಾಡೋಕ್ಕೆ ಕ್ಯಾಬಿನೆಟ್ಗೆ ಪ್ರಪೋಸಲ್ ಪ್ರಪೋಸಲ್ ಕೂಡ ನೀಡೋರು. ನೋಡಿ, ಕ್ಯಾಬಿನೆಟ್ ಪ್ರೊಸೀಡಿಂಗ್ಸ್ ಕಾಪಿ ಇದು ಇಲ್ಲಿರೋದು. ಕ್ಯಾಬಿನೆಟಲ್ಲಿ ಅಧಿಕಾರಿಗಳು ಕೇಳಿರೋದು ಚನ್ನಸಂದ್ರ, ಶಾಣಸವಾಡಿ, ಹೊರಮಾವು ಗ್ರಾಮ, ಕೃಷಿ ರಾ ಕೃಷ್ಣರಾಜಪುರ ಹುಬ್ಬಳ್ಳಿ, ಬೆಂಗಳೂರು ದಕ್ಷಿಣ ತಾಲೂಕಿನ ವಿವಿಧ ಸರ್ವೆ ನಂಬರ್ಗಳ ಹನ್ನೆರಡು ಎಕರೆ ಮೂವತ್ತಾರು ಜಾಗದಲ್ಲಿ ಯೂನಿಟಿ ಮಾಲ್ ಸ್ಥಾಪಿಸಲು ಸಹ ಪರ್ಯಾಯ ವ್ಯವ ಪ್ರಸ್ತಾಪನೆ ತಯಾರಿಸಿ ಸಚಿವ ಸಂಪುಟಕ್ಕೆ ಸಲ್ಲಿಸಲಾಗಿರುತ್ತದೆ.
ಬೆಂಗಳೂರಲ್ಲಿ ಮಾಡಬೇಕು ಅಂತ ಹೇಳಿ ಸಂಪುಟ ಸಭೆಗೆ ಅಧಿಕಾರಿ ವರ್ಗದವರು ರೆಕಮೆಂಡ್ ಮಾಡಿ ಕ್ಯಾಬಿನೆಟ್ ಕಳಿಸೋರೆ. ಅಲ್ಲಿ ಈ ಕ್ಯಾಬಿನೆಟಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬೆಂಗಳೂರು ಬೇಡ, ಮೈಸೂರಲ್ಲೇ ಮಾಡಬೇಕು, ಯೂನಿಟಿ ಮಾಲ್ ಮೈಸೂರಲ್ಲಿ ತನ್ನಿ ಮಾಡಬೇಕು ಅಂತ ಹೇಳಿ ಅಧಿಕಾರಿ ವರ್ಗದವ್ರನ್ನ ಮೈಸೂರು ಕಳಿಸಿ ಮೈಸೂರಲ್ಲಿ ಜಾಗ ಹುಡುಕಿ ಮಾಡಿ ಅಂತ ಹೇಳಿದಾಗ ಮೈಸೂರಲ್ಲಿ ಎರಡು ಮೂರು ಜಾಗಗಳು ನೋಡೋರವರು. ಅದು ನಮ್ಮ ಏರ್ಪೋರ್ಟ್ ಹತ್ರ ಒಂದು ಜಾಗಗಳು ನೋಡೋರೆ, ನಮ್ಮಲ್ಲಿ ಕೃಷಿ ರಾ ಕೃಷ್ಣರಾಜಪುರ ಹುಬ್ಬಳ್ಳಿ ಬೆಂಗಳೂರು ದಕ್ಷಿಣ ತಾಲೂಕಿನ ವಿವಿಧ ಸರ್ವೆ ನಂಬರ್ಗಳ ಹನ್ನೆರಡು ಎಕರೆ ಮೂವತ್ತಾರು ಜಾಗದಲ್ಲಿ ಯೂನಿಟಿ ಮಾಲ್ನು ಸ್ಥಾಪಿಸಲು ಸಹ ಪರ್ಯಾಯ ವ್ಯವ ಪ್ರಸ್ತಾಪನೆ ತಯಾರಿಸಿ ಸಚಿವ ಸಂಪುಟಕ್ಕೆ ಸಲ್ಲಿಸಲಾಗಿರುತ್ತದೆ. ಬೆಂಗಳೂರಲ್ಲಿ ಮಾಡಬೇಕು ಅಂತ ಹೇಳಿ ಸಂಪುಟ ಸಭೆಗೆ ಅಧಿಕಾರಿ ವರ್ಗದವರು ರೆಕಮೆಂಡ್ ಮಾಡಿ ಕ್ಯಾಬಿನೆಟ್ ಕಳಿಸೋರೆ. ಅಲ್ಲಿ ಈ ಕ್ಯಾಬಿನೆಟಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬೆಂಗಳೂರು ಬೇಡ, ಮೈಸೂರಲ್ಲೇ ಮಾಡಬೇಕು, ಯೂನಿಟಿ ಮಾಲ್ ಮೈಸೂರಲ್ಲಿ ತನ್ನಿ ಮಾಡಬೇಕು ಅಂತ ಹೇಳಿ ಅಧಿಕಾರಿ ವರ್ಗದವ್ರನ್ನ ಮೈಸೂರು ಕಳಿಸಿ ಮೈಸೂರಲ್ಲಿ ಜಾಗ ಹುಡುಕಿ ಮಾಡಿ ಅಂತ ಹೇಳಿದಾಗ ಮೈಸೂರಲ್ಲಿ ಎರಡು ಮೂರು ಜಾಗಗಳು ನೋಡೋರವರು. ಅದು ನಮ್ಮ ಏರ್ಪೋರ್ಟ್ ಹತ್ರ ಒಂದು ಜಾಗಗಳು ನೋಡೋರೆ, ನಮ್ಮಲ್ಲಿ ಗೆ ಗೌರ್ಮೆಂಟ್ ಗೆಸ್ಟ್ ಹೌಸ್ ಆವರಣದಲ್ಲಿ ಜಾಗ ಕೊಡಿ ಅಂತ ಕೇಳೋರೆ. ಈ ರೀತಿ ಮೂರ್ನಾಲ್ಕು ಜಾಗ ಕೇಳಿದಾಗ ಎಕ್ಸಿಬಿಷನ್ ಅಥಾರಿಟಿಯಲ್ಲಿ ಜಾಗ ಇದೆ, ಇಲ್ಲಿ ಮಾಡಬಹುದು ಅಂತ ಹೇಳಿ ಕೊನೆಗೆ ಸಿದ್ದರಾಮಯ್ಯ ಸಾಹೇಬರು ಕೂತ್ಕೊಂಡು ಮೈಸೂರಲ್ಲೇ ಆಗಬೇಕು ಅಂತ ಹೇಳಿ ಬೇಕಾದರೆ ಎಕ್ಸಿಬಿಷನ್ ಅಥಾರಿಟಿ ಜಾಗದಲ್ಲಿ ಮೈದಾನ ಇದೆ, ಅಲ್ಲಿ ಖಾಲಿ ಇರೋ ಜಾಗದಲ್ಲಿ ಮಾಡಿ ಅಂತ ಕಳಿಸಿರೋದು. ಇವತ್ತು ನಾನು ಒತ್ತಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮಾತು ಏನು ನಮ್ಮ ಸಂಸದರು ನಾನು ತಂದಿದ್ದೀನಿ ಮೈಸೂರು ನಗರಕ್ಕೆ, ನಾನು ಮಾಡಿಸ್ತಾ ಇದ್ದೀನಿ, ನನ್ನಿಂದ ನನ್ನಿಂದಾನೇ ಈ ಹಣ ಬರ್ತಾ ಇದೆ ಬಂದಿದೆ ಅಂತ ಹೇಳ್ತಾ ಇರೋದು ಶುದ್ಧ ಸುಳ್ಳು ಅಂತ ಹೇಳೋಕ್ಕೆ ಈ ಕಾಪಿಗಳು ಮತ್ತು ಇದೆಲ್ಲ ತೋರಿಸ್ತಾ ಇರೋದು. ಇವತ್ತೇನು ಬಿ ಜೆ ಪಿ ನಾಯಕರುಗಳು ಹೇಳ್ಕೊಂಡು ಸುತ್ತಾಡ್ತಾ ಇದ್ದಾರೋ ಮೈಸೂರು ನಗರಕ್ಕೆ ನಾವೇ ತಂದಿದ್ದೀವಿ ಅಂತ, ಇದು ಪರಿಶ್ರಮ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಕಡೆಯಿಂದ ಆಗ್ತಾ ಇರೋದು, ಅವರೇ ಮಾಡಿರೋದು, ಮೈಸೂರು ನಗರಕ್ಕೆ ಬೇಕು ಅಂತ ಕಳಿಸಿರೋದು ಪ್ರಾಜೆಕ್ಟು. ಕ್ಯಾಬಿನೆಟಲ್ಲೂ ತಂದು ಬೆಂಗಳೂರಲ್ಲಿದ್ದ ಪ್ರಸ್ತಾವನೆಯನ್ನು ರದ್ದು ಮಾಡಿ ಮೈಸೂರು ಕೊಡಿ ಅಂತ ಪಾಸ್ ಮಾಡಿರೋದು ಶ್ರೀ ಸಿದ್ದರಾಮಯ್ಯ ಸಾಹೇಬ್. ಮತ್ತು ಇದಕ್ಕೆ ಯೂನಿಟಿ ಮಾಲ್ ಅಂದರೆ ರಾಜ್ಯದ ಎಲ್ಲ ಜಿಲ್ಲೆಯ ಒಂದೊಂದು ಮಳಿಗೆ ಆ ಯೂನಿಟಿ ಮಾಲಲ್ಲಿ, ಮತ್ತು ದೇಶದ ಎಲ್ಲ ರಾಜ್ಯದ ಒಂದೊಂದು ಮಳಿಗೆ ಒಂದೇ ಕಡೆ ಬರಬೇಕು ಅನ್ನೋ ಉದ್ದೇಶದಿಂದ ಮಾಡೋರೆ. ಈ ವಿಚಾರದಲ್ಲಿ ಈಗಾಗಲೇ ನಾನು ಅಧಿಕಾರಕ್ಕೆ ಬಂದ ನಂತರ ನಾನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಇದು ಎಕ್ಸಿಬಿಷನ್ ಲ್ಯಾಂಡ್ ಲೀಸಲ್ಲಿ ಇರೋದ್ರಿಂದ ನಾವು ಪುನಃ ಇದು ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇರೋದು, ಇದು ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರು ಅಲ್ಲ, ಇದು ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇರೋದ್ರಿಂದ ಈ ಹಣ ಟೂರಿಸಮ್ ಡಿಪಾರ್ಟ್ಮೆಂಟ್ ಡೈವರ್ಟ್ ಮಾಡಿ ಎಕ್ಸಿಬಿಷನ್ ಅಥಾರಿಟಿಗೆ ಕೊಟ್ಟಾಗ ನಾವು ಇದೇ ಆವರಣದಲ್ಲಿ ಒಳ್ಳೆಯ ರೀತಿಯಲ್ಲಿ ಇದು ಡಿ ಪಿ ಆರ್ ಪ್ಲ್ಯಾನ್ ಮಾಡಿ ಮಾಡಿಸ್ ಮಾಡಿಸ್ತೀವಿ ಅಂತ ಒಂದು ಮುಖ್ಯಮಂತ್ರಿಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು
ಸರ್, ಅದು ಕ್ಯಾಬಿನೆಟ್ ಪ್ರಪೋಸಲ್ ಆಗಿದ್ದು ಯಾವಾಗ ಸರ್?
ಇದು ಡೇಟ್ ಹೇಳಿ ಕ್ಯಾಬಿನೆಟ್. ಏನೇ ತೀರ್ಮಾನ ಅವ್ರ ಅರ್ಜಿಗಳು ಕೊಟ್ಟರೆ ಹಿಂದೆ ಏನಾಗಿದೆ ನಾನು ತಿಳ್ಕೊಂಡಿಲ್ಲ ಇನ್ನೂ ಆ ವಿಚಾರಗಳಲ್ಲಿ. ಮುಂದಿನ ದಿನಗಳಲ್ಲಿ ಈ ಥರ ಆದರೆ ಸರ್ಕಾರದ ಸೂಚನೆ ಮೇಲೆಗೆ ಸರ್ಕಾರದ ಸಲಹೆ ಇಲ್ಲದೆ ಯಾವುದೂ ಆ ಥರ ಕೆಲಸಗಳು ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಲ್ಲ, ಹಿಂದಿಂದೇನಾದ್ರೂ ಅದ್ರ ಬಗ್ಗೆ ಏನಾದ್ರೂ
ನಾನು ನೋಡ್ತೀನಿ, ಅದು ನಾನು ನೋಡ್ಬಿಟ್ಟು ಹೇಳ್ತೀನಿ.
ಸಿದ್ದರಾಮಯ್ಯನವರ ಕೈವಾಡ ಇದೆ ಅನ್ನೋದನ್ನ ಆರೋಪ ಮಾಡ್ತಾ ಇದ್ದಾರೆ ಸರ್. ಕೆಲವೊಂದ್ ಕಡೆ ಚರ್ಚೆನೂ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಮೊನ್ನೆ ನಾನು ಮಾಧ್ಯಮದಲ್ಲಿ ಗಮನಿಸಿದೆ, ಪ್ರತಾಪ್ ಸಿಂಹ ಅವರೇ ಖುದ್ದಾಗಿ ಹೇಳ್ತಾಯಿದ್ರು ಯಡಿಯೂರವ್ರನ್ನ ಟಿಕೆಟ್ ಕೊಡ್ಸೋಕ್ಕೆ ಸಿದ್ದರಾಮಯ್ಯ ಅವ್ರ ಕೈವಾಡ ಇದೆ ಅಂದರೆ, ಅಂದರೆ ಅರ್ಥ ಬಿ ಜೆ ಪಿಯಲ್ಲೂ ಸಿದ್ದರಾಮಯ್ಯ ಅವ್ರ ಮಾತು ಮೋದಿಯವರು ಅಮಿತ್ ಶಾ ಅವ್ರು ಕೇಳ್ತಾ ಇದ್ದಾರೆ ಅಂತ ಅರ್ಥ. ಬಿ ಜೆ ಪಿನೂ ಇವ್ರ ಮಾತು ಮೇಲೆ ನಡೀತಾ ಇದೆ ಅಂತ ಇದು ಒಪ್ಕೊಂಡ್ರೆ ನಾವೆಲ್ಲ ಇದಕ್ಕೆ ಎಸ್ ಅನ್ಬೋದು.
ಸರ್, ಈಗ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಆದಾಯ ಎಷ್ಟು ಬಂದಿದೆ, ಖರ್ಚಾಗಿದೆ, ಅದ್ರ ಬಗ್ಗೆ ಯಾವುದು ಮಾಹಿತಿ ಇದುವರೆಗೂ ಕೊಟ್ಟಿಲ್ವಲ್ಲ?
ಏನು ಸರ್?
ವಸ್ತು ಪ್ರದರ್ಶನ ಪ್ರಾಧಿಕಾರದಿಂದ ಈಗ ಆದಾಯ ಮತ್ತೆ ಖರ್ಚಿನ ಬಗ್ಗೆ ಇದುವರೆಗೂ ಯಾವುದೇ ತರ ಮಾಹಿತಿ ಹಂಚ್ಕೊತಾ ಇಲ್ವಲ್ಲ, ಯಾತಕ್ಕೆ ಸರ್?
ಹಾಂ ಹಾಂ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಖರ್ಚು ವೆಚ್ಚವನ್ನು ಒಮ್ಮೆ ಒಂದು ಆರು ತಿಂಗಳು ಅಥವಾ ವರ್ಷಕ್ಕೊಮ್ಮೆ ನಾನು ನೋಟಿಸ್ ಬೋರ್ಡ್ಗಳಲ್ಲಿ ಹಾಕ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಏನೇನು ಖರ್ಚಾಗ್ತದೆ, ಏನೇನಕ್ಕೆ ಆಗ್ತಾಯಿದೆ ಅಂತ ಹೇಳಿ ಮಾಡ್ತೀನಿ.
ಸರ್, ಈಗ ಈ ಎಕ್ಸಿಬಿಷನ್ದು ಕಳೆದ ನಾಲ್ಕೈದು ವರ್ಷದಿಂದನೂ ಗ್ಲೋಬಲ್ ಟೆಂಡರ್ ಅವರು ಇದನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಒಂದು ಅಮೌಂಟು ರಿಲೀಸ್ ಮಾಡ್ತಾರೆ ಸರ್. ಅನಂತರ ಎಕ್ಸ್ಟೆನ್ಷನ್ ಕೊಡಿ ನಮಗೆ ಅಂತ ಅಂದ್ಬಿಟ್ಟು ಹತ್ತು ಹದಿನೈದು ದಿವಸ ಎಕ್ಸ್ಟೆನ್ಷನ್ ತಗೊಳ್ತಾರೆ ಸರ್. ಅದ್ರದ್ದು ಅಮೌಂಟು ಕಟ್ಕೊಡ್ಲಿಕ್ಕಿಲ್ಲ. ಈ ಥರ ಆ ಗ್ಲೋಬಲ್ ಟೆಂಡರ್ಗೂ ಎಕ್ಸಿಬಿಷನ್ ಅಥಾರಿಟಿಗೂ ಏನೋ ಹೊಂದಾಣಿಕೆ ಆಗ್ತಿದೆಯಾ ಅಂತ ಅಂತ ಸರ್.
ಈ ಸತಿ ಯಾವ ಎಕ್ಸ್ಟೆನ್ಷನ್ನು ಕೊಡಲಿಲ್ಲ. ಎಕ್ಸ್ಟೆನ್ಷನ್
ಅಲ್ಲ, ಈ ಸರಿ ಕೊಟ್ಟಿಲ್ಲ, ಬಟ್ ಕಳೆದ ಮೂರು ಬಾರಿನೂ ಕೊಟ್ಟಿದ್ದಾರೆ ಸರ್. ಬೇಕಿದ್ರೆ ನೀವು.
ಅದು ಸರ್ಕಾರದ ಅನುಮೋದನೆ ತಗೊಂಡು ಕೊಟ್ಟಿದ್ದಾರೆ, ನೋಡಿದ್ದೀನಿ ನಾನು.
ಆದರೆ ಪೇಮೆಂಟ್ ಮಾಡೋ ವಿಚಾರದಲ್ಲಿ ಸರ್, ಪ್ರಾರಂಭದಲ್ಲಿ ಏಳು ಲಕ್ಷನೋ ಐದು ಲಕ್ಷನೋ ಪೇಮೆಂಟ್ ಕೊಡ್ತಾರೆ. ಆನಂತರ ನಮಗೆ ನಷ್ಟ.
ಕೋಟಿ ಏಳು.
ಥರ್ಟೀನು ಎರಡು two thousand twenty four Unity Mall ಅಂತ ಫೀಚರ್ಸು
ಹೇಳಿದ್ರಲ್ಲ ಸರ್, ಎಲ್ಲ ಜಿಲ್ಲೆಗಳದ್ದು ಒಂದೊಂದು ಮಾಡಿದ್ದಾರೆ.
ಒಂದು ಯೂನಿಟಿ ಮಾಲ್ ಅಂದರೆ ಒಂದೇ ಆವರಣದಲ್ಲಿ ನಮ್ಮ ದೇಶದ ಎಲ್ಲ ರಾಜ್ಯದ ಒಂದೊಂದು ಮಳಿಗೆ, ಆ ಒಂದೊಂದು ಮಳಿಗೆ ಅಂದರೆ ಆ ಮಳಿಗೆಯಲ್ಲಿ ಆ ದೇಶ ಆ ರಾಜ್ಯವನ್ನು ರೆಪ್ರೆಸೆಂಟ್ ಮಾಡ್ದಂಗೆ ಏನಾದರೂ ಪ್ರಾಡಕ್ಟ್ಸ್ಗಳು ಇಟ್ಟು ಮಾಡ್ದಂಗೆ, ಮತ್ತು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯ ಒಂದೊಂದು ಮಳಿಗೆ, ಹಾಂ ನಮ್ಮ ನಮ್ಮ ಜಿಲ್ಲೆ ಆ ಜಿಲ್ಲೆ ರೆಪ್ರೆಸೆಂಟ್ ಮಾಡ್ದಂಗೆ ಅದು ಅಂಥದ್ದು ಒಂದು ವ್ಯಾಪಾರ ಒಂದೇ ಸ್ಥಳದಲ್ಲಿ ಒಂದೇ ಜಾಗದಲ್ಲಿ ಒಂದೇ ಆವರಣದಲ್ಲಿ ಆಗಬೇಕು ಅಂತ ಹೇಳಿ ಅದಕ್ಕೆ ಯೂನಿಟಿ ಮಾಲ್ ಅಂತ ಹೇಳಿ ಒಂದು ಮಾಡೋಕ್ಕೆ ವ್ಯವಸ್ಥೆ ಮಾಡೋರು. ಇನ್ನೂ ಡಿ ಪಿ ಆರ್ ಇದರದ್ದು ರೆಡಿ ಆಗಿಲ್ಲ. ಡಿ ಪಿ ಆರ್ ಯಾವ ರೀತಿ ಮಾಡಬೇಕು ಮಾಡಬಹುದು ಅಂತ ಎಲ್ಲ ನೋಡಿ ಆಗು ಹೋಗುಗಳೆಲ್ಲ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಆದರೆ ಇದಕ್ಕೂ ಕೂಡ ಇನ್ನೂ ಫಂಡ್ಸ್ ರಿಲೀಸ್ ಆಗಿಲ್ಲ, ಅಪ್ರೂವಲ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ, ಶಂಕುಸ್ಥಾಪನೆ ಆಗಿಲ್ಲ,
ನೂರ ಸರ್ ನೂರ ತೊಂಬತ್ಮೂರು ಕೋಟಿಲಿ ನಮ್ಗೆ ಎಷ್ಟು ಬಂದಿದೆ?
ಬಂದಿಲ್ಲ ಇನ್ನೂ.
ಅಲ್ಲಲ್ಲ, ಎಷ್ಟು ಇದು ಮಾಡಿದ್ದಾರೆ, ರಿಸರ್ವ್ ಇದು ಮಾಡಿದ್ದಾರೆ?
ಏನು
ನೂರ ತೊಂಬತ್ತು ನೂರು ಅಲಾಟ್ ಮಾಡಿರೋದು ಎಷ್ಟು?
ನಮ್ಮದೇ ನೂರ ತೊಂಬತ್ತ್ಮೂರು ಕೋಟಿ ಕರ್ನಾ ಕರ್ನಾಟಕಕ್ಕೆ.
ಬರೀ ನಮ್ಮ ಸ್ಟೇಟಿಗೆ, State.
Out of five thousand crores, ಐದು ಸಾವಿರ ಕೋಟಿನಲ್ಲಿ ನೂರ ತೊಂಬತ್ಮೂರು ಕೋಟಿ.
ಇವರು ಟೋಟಲ್
ಎಲ್ಲ ಇಪ್ಪತ್ತೆಂಟು ಸ್ಟೇಟ್ ಸೇರಿ ಐದು ಸಾವಿರ ಕೋಟಿ, ಅದರಲ್ಲಿ ನೂರ ತೊಂಬತ್ಮೂರು ಕರ್ನಾಟಕ.
ಓಕೆ, ಹಾಂ.
ಎಕ್ಸಿಬಿಷನ್ ಮಾತ್ರ ಯಾವುದೇ ರೀತಿಯಲ್ಲಿ ಕೊಟ್ಟಿಲ್ಲ. ಈಗ ನಾವು ಈ ಪ್ರಾಜೆಕ್ಟು ಕೂಡ ಎಕ್ಸಿಬಿಷನ್ ಆವರಣದಲ್ಲಿ ಮಾಡ್ತಾ ಇರೋದ್ರಿಂದ ನಾವೇ ಮಾಡ್ತೀವಿ ಅಂತ ಹೇಳಿ ಒಂದು ಮನವಿ ಮಾಡ್ಕೊಂಡು ಅದರ ಆಗು ಹೋಗುಗಳನ್ನ ತಯಾರು ಮಾಡೋಕ್ಕೆ ಒಂದು ಪ್ರಸ್ತಾವನೆ ಮುಖ್ಯಮಂತ್ರಿಗಳು ಕೊಡ್ತಾಯಿದ್ದೀವಿ. ಒಪ್ಪಿಗೆ ಆದರೆ ನಾವೇ ಮಾಡ್ತೀವಿ.
Open area
A block closed area, ಇನ್ನು ಅದು ಬಾಕಿ ಎಲ್ಲ ಓಪನ್ ಏರಿಯಾ.
ಅಂದ್ರೆ at a time seven six events ಮಾಡ್ಬೋದು ಬಂದ್ರೆ.
ಸಿಕ್ಸ್ ಸೆವೆನ್ ಮಾಡ್ಬೋದು. ಮತ್ತು ಸಪ್ರೇಟಾಗಿ ರಂಗಮಂದಿರ ಇದೆ, ಅಲ್ಲಿ ಬೇಕಾದ್ರೆ ಅದು ಒಂದು ಸ್ವಲ್ಪ ಪಾರ್ಷಿಯಲ್ ಕ್ಲೋಸ್ಡು, ಅಲ್ಲೂ ಮಾಡ್ಬೋದು.
ಬೇಕಾದ್ರೆ marriages can be conducted here.
Marriages conduct ಮಾಡಿದ್ದಾರೆ, ಮಾಡಲೂಬೋದು ಇನ್ನು ಮುಂದೆ
Okay okay
ಅದು ಅಲೋ ಮಾಡ್ತೀರಾ ನೀವು?
ಮಾಡ್ತೀವಿ.
ಮಾಡ್ತೀವಿ.
ಮಾಡಿದ್ದಾರೆ ಆಲ್ರೆಡಿ, ಸುಮಾರು ಮ್ಯಾರೇಜಸ್ ಮಾಡಿದ್ದಾರೆ.
Nandini, Bharat News T V, Mysuru.